ಎಲ್ಲರಿಗೂ ನಮಸ್ಕಾರ. ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಕೆಲವು ವಿಷಯಗಳನ್ನು ಚರ್ಚಿಸೋಣ. ಆದಷ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಉಪಯುಕ್ತತೆಯನ್ನು ಪಡೆದುಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮಹಾತ್ಮ ಗಾಂಧೀಜಿಯವರ ಜನನ 1869, 1879, 1868, 1864. ಸರಿಯಾದ ಉತ್ತರ 1869 ಅಕ್ಟೋಬರ್ 2ರಂದು ಜನಿಸಿದರು. ಗಾಂಧೀಜಿಯವರು ಯಾವ ದೇಶದಲ್ಲಿ ಕಾನೂನು ಪದವಿ ಪಡೆದರು? Russia, China, Britain, Africa. ಸರಿಯಾದ ಉತ್ತರ ಬ್ರಿಟನ್. ಗಾಂಧೀಜಿಯವರ ಗುರು ದಾಮೋದರ್, ಅರವಿಂದ್ ಘೋಷ್, ಬಂಕಿಂ ಚಂದ್ರ ಚಟರ್ಜಿ, ಗೋಪಾಲಕೃಷ್ಣ ಗೋಖಲೆ. ಗೋಪಾಲಕೃಷ್ಣ ಗೋಖಲೆ ಸರಿಯಾದ ಉತ್ತರ. ಅಸಹಕಾರ ಚಳವಳಿ ನಡೆದ ವರ್ಷ 1919ರಿಂದ 1920, 1922ರಿಂದ 1924, 1920ರಿಂದ 1922, 1920ರಿಂದ 1921. ಸರಿಯಾದ ಉತ್ತರ 1920ರಿಂದ 1922. ಗಡಿನಾಡಿನ ಗಾಂಧಿ ಎಂದು ಯಾರನ್ನ ಕರೆಯುತ್ತಾರೆ? ಸುರೇಂದ್ರನಾಥ್ ಬ್ಯಾನರ್ಜಿ, ಅಬುಲ್ ಕಲಾಂ ಆಜಾದ್, ಖಾನ್ ಅಬ್ದುಲ್ ಗಫರ್ ಖಾನ್, ನಾರಾಯಣ್ ರಾವ್. ಸರಿಯಾದ ಉತ್ತರ ಖಾನ್ ಅಬ್ದುಲ್ ಗಫರ್ ಖಾನ್. ಕ್ವಿಟ್ ಇಂಡಿಯಾ ಚಳವಳಿ ನಡೆದದ್ದು 1940, 1945, 1942, 1946. ಸರಿಯಾದ ಉತ್ತರ 1942. ಭಾರತದ ಕೊನೆಯ ವೈಸರಾಯ್ ಯಾರು? Lord Mountbatten, Lord Curzon, Thomas Munro, Lord Dalhousie. ಸರಿಯಾದ ಉತ್ತರ ಲಾರ್ಡ್ ಮೌಂಟ್ ಬ್ಯಾಟನ್. ಲೋಕನಾಯಕ ಎಂದೇ ಪ್ರಸಿದ್ಧರಾಗಿದ್ದವರು? ಗೋವಿಂದ ರಾನಡೆ, ಜಯಪ್ರಕಾಶ್ ನಾರಾಯಣ್, ಬಾಲ್ ಗಂಗಾಧರ್ ತಿಲಕ್, ದಾದಾಬಾಯಿ ನವರೋಜಿ. ಸರಿಯಾದ ಉತ್ತರ ಜಯಪ್ರಕಾಶ್ ನಾರಾಯಣ್.